ದೇವಕಿ ಅವ್ರು ಇದ್ದಾರಾ?
ಹಾಂ,
ದೇವಕಿ ಅವ್ರು ಇದ್ದಾರಾ ಸರ್?
ಯಾರು?
ದೇವಕಿ ಅವ್ರು ಇದ್ದಾರಾ? ನಾವು bjp ರಾಜ್ಯ ಕಚೇರಿ ಬೆಂಗಳೂರಿಂದ ಕಾಲ್ ಮಾಡ್ತಾ ಇರೋದು.
ಹಾಂ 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 ಹೇಳಿ.
ಸರ್ ಸರ್ ನೀವು ಕಿಸಾನ್ ಯೋಜನೆ ಪ್ರಯೋಜನ ಪಡ್ಕೊಳ್ತಾ ಇದ್ದೀರಾ?
ಹಾಂ, ಕಿಶನ್, ಹೌದು ಹೌದು ಹೌದು.
ಹೌದಾ ಸರ್? ಇದು ಹನ್ನೊಂದು ಕೋಟಿ ಜನ ಮಹಿಳೆಯರು ಇದ್ರಿಂದ ಪ್ರಯೋಜನ, ರೈತರು ಇದ್ರಿಂದ ಪ್ರಯೋಜನ ಪಡ್ಕೊಳ್ತಾ ಇದ್ದಾರೆ ಸರ್. ಅದ್ರಲ್ಲಿ ನೀವು ಕೂಡ ಒಬ್ಬರಾಗಿದ್ದೀರಾ.
ಹಾಂ,
ಮತ್ತು ನಿಮ್ಮದು ವಿಧಾನಸಭಾ ಮತ್ತು ಓಟ್ ಹಾಕ್ತೀರಲ್ವ ಬೂತ್, ಅದೆರಡು ಸರಿ ಇದೆ ಅಲ್ವಾ ಸರ್?
ಹೌದು ಹೌದು ಹೌದು. ಕಟ್ರು ಹ್ಞೂ ಕಟ್ರು.
ಸರಿ. ಮತ್ತು ನೀವು ನಿಮ್ಮ ಊರಲ್ಲಿ ಏನಾದರೂ ಸಮಸ್ಯೆಗಳಿದೆಯಾ, ಅದ್ರ ಬಗ್ಗೆ ಹೇಳಬೇಕು ಅಂದ್ಕೊತಿದ್ದೀರಾ ಸರ್? ರೈತರ ಇದು ರೋಡ್ ಸರಿಗಿಲ್ಲ, ಮಕ್ಕಳಿಗೆ ಶಿಕ್ಷಣ ಇಲ್ಲ, ಉದ್ಯೋಗವಿಲ್ಲ ಅಂತ ಏನಾದರೂ ಹೇಳೋದಿದೆಯಾ? ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು ಸರಿಗಿಲ್ಲ ಅನ್ನೋದ್ರ ಬಗ್ಗೆ ಏನಾದರೂ ಹೇಳೋದಿದೆಯಾ ಸರ್?
ಹಾಂ, ಹೌದು.
ಹಾಂ
ನಮ್ಮ ರೈತರ ಬಗ್ಗೆ ಏನಿಲ್ಲ, ನಮಗೆ ನಮ್ಮ ಊರಲ್ಲಿ ಒಂದು ಧರ್ಮಸ್ಥಳ ಸೌಜನ್ಯ ಒಂದು ಅತ್ಯಾಚಾರ ಆಗಿದೆ ನೋಡಿ.
ಹಾಂ
ಅದಕ್ಕೆ ಒಂದು ಯಾರಂತ ಸಿಗ್ತಿಲ್ಲ. ಅವಳೊಂದು ಕೃಷಿಕ, ಶಾಲೆಗೆ ಹೋಗುವಂತವ್ರಿಗೆ ಬಲಾತ್ಕಾರ ಮಾಡಿ ಅತ್ಯಾಚಾರ ಮಾಡಿ ಕೊಂದು ಬಿಸಾಡಿದ್ರು.
ಹಾಂ
ಹನ್ನೊಂದು ವರ್ಷ ಆಯ್ತು. ಕೇಳಿದ್ರಲ್ಲ ಸೌಜನ್ಯ, ಗೊತ್ತಲ್ಲ ನಿಮ್ಗೆ, ಗೊತ್ತುಂಟಲ್ಲ?
ಹೌದಾ? ಹಾಂ ಸರ್, ಹಾಂ ಸರ್.
ಹಾ ನೋಡಿ, ಅದಕ್ಕೊಂದು ಎಲ್ಲರೂ ನಾವು bjp ಒಂದು ಒಗ್ಗಟ್ಟು ಮಾಡಿ ಅದಕ್ಕೊಂದು ನ್ಯಾಯಯುತವಾಗಿ ಕೊಟ್ಟರೆ ಅಂತ ಹೇಳಿದ್ರೆ, ರೈತರ ಮಗನಲ್ಲ ಅವರು. ಶಾಲೆಗೆ ಬಲಾತ್ಕಾರ ಮಾಡಿ ಮಾಡಿದವರು ಇದ್ದಾರೆ, ಎಲ್ಲರೂ ಕೊಡ್ತಾರೆ ಇದ್ದಾರೆ ಯಾರಂತ.
ಹಾಂ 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 ಹಾಂ
ಆದ್ರೂ ಅವರನ್ನು ಯಾರು ಅರೆಸ್ಟ್ ಮಾಡಲ್ಲ, ಶಿಕ್ಷೆ ಕೊಡಲ್ಲ.
ಹ್ಞೂ ಶಿಕ್ಷೆ.
ದೊಡ್ಡವರಿಗೆ ಶಿಕ್ಷೆ ಇಲ್ಲ, ಪಾಪದವರಿಗೆ ಮಾತ್ರ ಶಿಕ್ಷೆ ಅಲ್ಲ.
ಓ ಸರಿ. ಹ್ಞೂ
ಹ್ಮ್ ಪಾಪ ಆ ಹುಡುಗಿಯ ಅಮ್ಮ ರೋಡ್ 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 ಹೋಗಿ ಭಿಕ್ಷೆ ಬೇಡ್ತಾ ಉಂಟು, ನನ್ನ ಮಗಳಿಗೆ ನ್ಯಾಯ ಕೊಡಿ ಅಂತ.
ಹಾಂ ಅಯ್ಯೋ.
ಒಬ್ ಒಬ್ರು ಒಬ್ಬೊಂದು ಆರೋಪಿಯನ್ನು ಕೊಟ್ಟಿದ್ದಾರೆ ಅಶೋಕ್ ರಾವ್ ಅಂತ, ಅವರನ್ನು ಸಂತೋಷ್ ರಾವ್ ಅಂತ, ಅವರನ್ನು ನಿರಪರಾಧಿ ಅಂತ ಬಿಡುಗಡೆ ಆಗಿದೆ.
ಹಾಂ ಹಾಂ ಹ್ಞೂ
ಹಾಗಾದ್ರೆ ನಿಜವಾದ ಆರೋಪಿ ಯಾರು
ಹಾಂ ಹಾಂ
ಅಲ್ವಾ? ಆಗ್ಬೇಕಲ್ವಾ? ನಮ್ಮಾಗೆ ಒಂದು ಹುಡುಗಿ ಅಲ್ವಾ ಅವರು?
ಹಾಂ ಹಾಂ ಹೌದು ಸರ್.
ನೋಡಿ, ರೈತರ ಮಗಳು, ಇದಕ್ಕೆ ಯಾರು ಸ್ಪಂದನೆ ಕೊಡುದಿಲ್ಲ. ಯಾರು ರಾಜ್ಯಕ್ಕೆ ಇಷ್ಟು ರಾಜ್ಯಕ್ಕೆ ಲೀಡರ್ ಇದ್ದಾರೆ ನೋಡಿ, ಅಲ್ಲೇ ರಾಜ್ಯಕ್ಕೆ ನಮ್ದು bjp ಇರುವವರಿದ್ದಾರೆ, ಯಾರು harish poonja ಅವರು ನಿನ್ನೆ ಸದನದಲ್ಲಿ ನೀವು ನೋಡಿದ್ರೆ ನಿನ್ನೆ ಸದನದಲ್ಲಿ ಅಯೋಧ್ಯದ ರಾಮ ಮಂದಿರ ವಿಷಯ ಬರುವಾಗ ಮಾತಾಡಿದ್ರೆ ಅದು ಒಳ್ಳೆ ವಿಷಯ.
ಹಾಂ ಹಾಂ
ಅದು ಇದಕ್ಕೆ ಅದಕ್ಕೆ ಇಡೀ ದೇಶ ಮಾತಾಡ್ತದೆ.
ಹೌದು.
ಅವರ ಕ್ಷೇತ್ರದಲ್ಲಿ ಆದಂತ ಅತ್ಯಾಚಾರಕ್ಕೆ ಅವರಲ್ಲಿ ವಿಧಾನಸೌಧದಲ್ಲಿ ಅದನ್ನು ಎತ್ತಲ್ಲ ನೋಡಿ.
ಹಾಂ
ಅವ್ರಿಗೆ ಹೇಳ್ಬೋದಲ್ಲ ನಮ್ಗೆ, ನಮ್ಮ ಇದರಲ್ಲಿ ಒಂದು ಇಷ್ಟು ವರ್ಷದಿಂದ ಆಗ್ತಾ ಉಂಟು, ಬೀದಿ ಬೀದಿಯಲ್ಲಿ ಹೋರಾಟ ಮಾಡ್ತಾರೆ ಪ್ರತಿದಿನ.
ಮಾತಾಡಬೇಕು. ಹ್ಞೂ
ಒಂದು ಹೋರಾಟ ಮಾಡುವಾಗ ಆದಿತ್ಯರು ಒಂದು ಎರಡು ಮೂರು ಸಾವಿರ ನಾಲ್ಕು ಜನ ಸರ್ ಸೇರ್ತಾರೆ. ನಾಡಿದ್ದು ಪ್ರತಿ ಏರಿಯಾದಲ್ಲಿ ಇಷ್ಟು ಮಾಡಿ ಸೇರಿದ್ರೆ bjp ಗೆ ಮೈನಸ್ ಅಲ್ಲ ಆಗೋದು.
ಸರಿ. ಹೌದು ಸರ್, ಸರಿ ಸರ್, ಇದ್ರ ಬಗ್ಗೆ.
ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರ್ಲಿ, ಎಷ್ಟೋ ದೊಡ್ಡ ವ್ಯಕ್ತಿ ಆಗಿರ್ಲಿ, ಆರೋಪಿ ಆರೋಪಿ ಆಗಿರ್ಬೇಕಲ್ವಾ?
ಹೌದು ಸರ್, ಹೌದು.
ಹಾ
ಸರಿ ಸರ್, ಇದ್ರ ಬಗ್ಗೆ ಇದು ಹೇಳ್ತೀವಿ, ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ.
ನೋಡಿ, ವಿಧಾನಸೌಧದಲ್ಲಿ ಅದನ್ನು ಮಾತಾಡಿದ್ರೆ ಅವ್ರು ಒಳ್ಳೇದಾಗ್ಬೋದಲ್ಲ. ನೋಡಿ, ವಿಧಾನಸೌಧದಲ್ಲಿ ಅವ್ರು ಮಾತಾಡಿದ್ರೆ, ನಾಳೆ harish poonja ಅವ್ರು ಮಾತಾಡಿದ್ರೆ ಯಾರೇ ಇರಲಿ, ಎಷ್ಟು ದೊಡ್ಡವರಾಗ್ಲಿ, ಅದನ್ನ ಬೇಕಾದ್ರೆ bjp ಅವರೇ ಆಗಿರ್ಲಿ, ತಪ್ಪು ಮಾಡಿದ್ರೆ ತಪ್ಪೇ ಅವ್ರು.
ಹ್ಞೂ ಹಾಂ ಸರಿ ಸರ್.
ನೋಡಿ, ಇದರ ಬಗ್ಗೆ ಮಾತಾಡ್ಬೇಕಮ್ಮ.
ಸರಿ. ಓಕೆ ಸರ್, ಓಕೆ ಸರ್, ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ.
ಸರಿ ಸರಿ, ಓಕೆ ಓಕೆ.